ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ಫಸ್ಟ್ನೇ ವಿಡಿಯೋನೇ ನಾನು ನಿಮಗೆ ಬ್ಲೌಸ್ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. ನೀವು ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ಬ್ಲೌಸ್ ನಿಮ್ಮ ನೀವು ಹೊಲ್ಕೊಂಡು ಹಾಕ್ಕೊಳ್ಳಿ. ಆ ಹೊಲ್ಕೊಂಡು ಹಾಕ್ಕೊಳ್ಳೋ ಥರ ನಾನು ಹೇಳ್ಕೊಡ್ತೀನಿ, ನೀವು ಕಲಿಬೇಕು ಕೂಡ, ಖಂಡಿತ ಕಲಿತೀರಾ. ಅದಕ್ಕೆ ಏನೇನು ಮೆಟೀರಿಯಲ್ ಬೇಕು ಅಂತ ಫಸ್ಟ್ ಹೇಳ್ತೀನಿ, ಅದನ್ನೆಲ್ಲ ತಗೊಂಡು ಇಟ್ಕೊಳ್ಳಿ. ಅದಾದಮೇಲೆ ಫಸ್ಟ್ನೇ ಕಟಿಂಗ್ಗೆ ಬ್ಲೌಸ್ ಕಟಿಂಗ್ ಹೇಳ್ಕೊಡ್ತೀನಿ. ನೀಟಾಗಿ ನೀವು ನಿಮ್ಮ ನಿಮ್ಮ ಬ್ಲೌಸ್ನ ಹೊಲ್ಕೊಂಡು ಹಾಕ್ಕೊಂಡು, ಮ್ಯಾಮ್ ನಾವು ಹಾಕ್ಕೊಂಡು ಈ ತುಂಬ ಚೆನ್ನಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಬೇಕು, ಓಕೆನಾ? ಸರಿ ಕಣ್ರೋ, ಫಸ್ಟು ಏನೇನು ಮೆಟೀರಿಯಲ್ ಬೇಕು ಬ್ಲೌಸ್ ಕಟಿಂಗ್ ಮಾಡಲಿಕ್ಕೆ ಅನ್ನೋದು ಫಸ್ಟ್ ಹೇಳಲಾ? Okay, first paper cutting first ಹೇಳ್ಕೊಡ್ತೀನಿ. ಪೇಪರ್ ಕಟಿಂಗ್ ಆದಮೇಲೆ ಆಮೇಲೆ ಬಟ್ಟೆ ಕಟಿಂಗ್ ಹೇಳ್ಕೊಡ್ತೀನಿ. ಫಸ್ಟ್ ಎಲ್ಲ ಅಳತೆ ಬ್ಲೌಸ್ ತಗೊಳ್ಳಿ, ಆಯಿತಾ? ಓಕೆ, ಬ್ಲೌಸ್ ಕಟಿಂಗಿಗೆ ಏನೆಲ್ಲ ಬೇಕಂದ್ರೆ ಜಾಸ್ತಿ ಏನು ಬೇಡ. ಮೇಯ್ನು ಸೀಸರ್ ತಗೊಳ್ಳಿ, ಮೆಜರ್ಮೆಂಟ್ ಟೇಪ್ ತಗೊಳ್ಳಿ, ಆಮೇಲೆ ಬಟ್ಟೆಗೆ ಹಾಕ್ಬೇಕಾದ್ರೆ ಮಾರ್ಕರ್ ಮಾರ್ಕಿಂಗ್ ಚಾಕ್ ತಗೊಳ್ಳಿ, ಪೇಪರ್ಲಿ ಮಾರ್ಕರ್ ಪೆನ್ ಆದರೆ ಓಕೆ, ಆಮೇಲೆ ಸ್ಕೇಲ್. ಇಷ್ಟೇ ಸಾಕೊಂಡ್ರು, ಇಷ್ಟಿದ್ರೆ ಸಾಕು, ನೀವು ಆರಾಮಾಗಿ ನೀವು ಬ್ಲೌಸ್ನ ಕಲ್ತ್ಕೋಬೋದು, ಓಕೆನಾ? ಯಾವ್ಯಾವ ರೀತಿ ಮೆಜರ್ಮೆಂಟ್ ಹೇಳ್ಬೇಕು ಅನ್ನೋದನ್ನ ನೀಟಾಗಿ ಹೇಳ್ಕೊಡ್ತೀನಿ, ಗಮನ ಇಟ್ಟು ಕೇಳಿಸ್ಕೊಂಡು ನೀವು ಕೂಡ ಹೊಲ್ಕೊಳ್ಳಿ, ಆಯಿತಾ? ಓಕೆ, ನಾವು ಫಸ್ಟು ಪೇಪರಿಗೆ ಮಾರ್ಕ್ ಹಾಕೋಣ. ಪೇಪರ್ನ ಯಾವ ರೀತಿ ಮಡಿಸ್ಬೇಕಪ್ಪ ಅಂದರೆ ಈ ರೀತಿ ಫೋಲ್ಡ್ ಮಾಡಬೇಕು, ಓಕೆನಾ? ಈ ಥರ ಅಡ್ಡಡ್ಡಲ್ಲ, ಉದ್ದುದ್ದ ಹಿಂಗೆ ರೀತಿ ಫೋಲ್ಡ್ ಮಾಡ್ಕೋಬೇಕು. ಓಕೆ, ಫಸ್ಟ್ ಒನ್ನು ಬ್ಲೌ ಅಳತೆ ಬ್ಲೌಸಲ್ಲಿ ತಗೋ ಯಾವ್ದು ತಗೋಬೇಕಪ್ಪ ಅಂತಂದರೆ ಫಸ್ಟ್ ಒನ್ ಹಂಗೆ ನೋಟ್ ಮಾಡ್ಕೊತಾ ಹೋಗಿ, ನಾನು ಹೇಳ್ತಾ ಹೋಗ್ತೀನಿ, ಏಕೆಂದರೆ ಕೇಳ್ಕೊಂಡು ನೋಡ ಮತ್ತೆ ಮರ್ತೋಗ್ಬಿಡುತ್ತೆ. ಅದಕ್ಕೆ ನೋಟ್ ಮಾಡ್ಕೊಂಡ್ರೆ ಪಟ್ ಅಂತ ನೆನಪಿರುತ್ತೆ. ಒಂದೆರಡು ಸಲ ನೋಡಿದ್ರೆ ಸಾಕು, ಆರಾಮಾಗಿ ಬಂದೋಗುತ್ತೆ. ಓಕೆ, ಫಸ್ಟ್ ಒನ್ ಬಂದು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ನೋಡಿ, ಎದೆಯ ಸುತ್ತಳತೆ ಎಷ್ಟಿದೆ? ರೆಡಿ ಒಂಬತ್ತಿದೆ. ಒಂಬತ್ತಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ತಗೋಬೇಕು. ಅಂದರೆ ಒಂಬತ್ತಕ್ಕೆ ಎರಡು ಸೇರಿಸಿದ್ರೆ ಎಷ್ಟಾಗತ್ತೆ? ಹನ್ನೊಂದು ಇಂಚ್ ಆಗತ್ತೆ. ಇದನ್ನ ಎಲ್ಲಿ ತಗೋಬೇಕಪ್ಪ? ಇದು ಕ್ಲೋಸ್ ಮಾಡಿರ್ತೀವಿ. ಇದು ಬಂದು ರೆಡಿ ಒಂಬತ್ತು ಇಂಚಿದೆ, ಪ್ಲಸ್ ಎರಡು ಅಂದರೆ ಹನ್ನೊಂದು. ಪೇಪರ್ ಸ್ವಲ್ಪ ಸಾಕಾಗಲ್ಲ, ತೊಂದರೆ ಇಲ್ಲ. ನಾವು ಬಟ್ಟೆಲಿ ತಗೋಬೇಕಾದ್ರೆ ಫುಲ್ ಹನ್ನೊಂದು ತಗೋಣ, ಕಡಿಮೆ ಇದ್ರೂ ನಡೆಯುತ್ತೆ. ಓಕೆ, ಫಸ್ಟ್ ಒನ್ನು ಕ್ಲಿಯರ್ ಆಯ್ತಲ್ವಾ? ಈಗ ಸೆಕೆಂಡ್ ಒನ್ನು, ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್, ಭುಜದಿಂದ ಕೆಳಭಾಗ. ಇಲ್ಲಿ ಭುಜ ಇದೆಯಲ್ಲ, ಭುಜದಿಂದ ಕೆಳಭಾಗ ಎಷ್ಟು ತಗೋಬೇಕಪ್ಪ? ನೋಡಿ, ಇದು ಪೂರ್ತಿ ತಗೋಬೇಕು. ರೆಡಿ ಬಂದು ಹದಿನಾಲ್ಕಿದೆ, ಈ ಸೆಂಟ್ರಲ್ಲೇ ಇಟ್ಕೋಬೇಕು. ಭುಜದಿಂದ ಕೆಳಭಾಗ ಇಲ್ಲಿ ಡಾಟ್ ಹಿಡ್ದಿರ್ತೀವಲ್ಲ, ಇಲ್ಲಿವರೆಗೆ ತಗೋಬೇಕು. ಹದಿನಾಲ್ಕಿದೆ. ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ನಾವು ಒಂದೂವರೆನ ಎಕ್ಸ್ಟ್ರಾ ತಗೊಂತಾ ಇದೀವಿ. ಹದಿನಾಲ್ಕಕ್ಕೆ ಒಂದೂವರೆ ಸೇರಿಸಿದ್ರೆ ಎಷ್ಟಾಗತ್ತೆ? ಹದಿನೈದೂವರೆ ಆಗತ್ತೆ. ಇಲ್ಲಿ ನೋಡಿ, ಹದಿನೈದುವರೆ ಆಗುತ್ತೆ. ಆದರೆ ನಮ್ಮ ಪೇಪರಲ್ಲಿ ನಾವು ಹದಿಮೂರುವರೆನೇ ತಗೊತಾ ಇದೀವಿ. ಕಾರಣ ಮುಂಭಾಗಕ್ಕೆ ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ಪೇಪರಲ್ಲಿ ಕಮ್ಮಿ ತಗೊತಾ ಇದೀವಿ. ಬಟ್ಟೆಯಲ್ಲಿ ಬಂದು ನಾವು ಹದಿನೈದುವರೆನ ತಗೋಬೇಕು. ಈಗ ನನ್ನ ಪೇಪರಲ್ಲಿ ಎಷ್ಟಿದೆ? ಹದಿಮೂರುವರೆನ ತಗೊತಾ ಇದ್ದೀನಿ. ಓಕೆ, ಮಾರ್ಕರ್ ಪೆನ್ನಲ್ಲಿ ಹಾಕೋಣ.
ಹದಿಮೂರುವರೆ ತಗೊಳ್ಳೋಣ, ಬಟ್ಟೆಯಲ್ಲಿ ಹದಿನೈದುವರೆ ತಗೋಬೇಕು. ಓಕೆನಾ? ಅದಾದಮೇಲೆ ಸ್ಟ್ರೈಟ್ ಲೈನ್ ಹಾಕಬೇಕು. ನಿಮ್ಮ ಎಡಭಾಗ ಬಂದು ಬ್ಯಾಕ್ ಸೈಡ್, ನಿಮ್ಮ ಬಲಭಾಗ ಬಂದು ಫ್ರಂಟು. ಇದು ಹಿಂಭಾಗ ಬ್ಯಾಕ್ ಸೈಡ್, ಇದು ಫ್ರಂಟ್ ಮುಂಭಾಗ. ಓಕೆನಾ? ಇದು ಬ್ಯಾಕ್ ಇರುತ್ತೆ, ಇದು ಫ್ರಂಟ್ ಇರುತ್ತೆ. ಒಂದೇ ಪೇಪರಲ್ಲಿ ಎರಡೂ ಕೂಡ ಬಂದು ಹೋಗುತ್ತೆ. ಕೆಲವರು ಸಬ್ ಸಪ್ರೇಟಾಗಿ ಮಾಡಿ ತೋರಿಸ್ತಾರೆ, ಅವಾಗ ಏನಾಗುತ್ತೆ, ಬ್ಯಾಕ್ ಸಪ್ರೇಟ್ ಆಗುತ್ತೆ, ಫ್ರಂಟ್ ಸಪ್ರೇಟ್ ಆಗುತ್ತೆ, ತುಂಬ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಒಟ್ಟಿಗೆ ಇತ್ತು ಅಂದರೆ ಎಲ್ಲಿ ತಪ್ಪು ಸರಿ ಕೂಡ ನೋಡ್ಬೋದು. ಅದಾದಮೇಲೆ ನೀವು ಒಂದೇ ಸಲ ಹಾಕ್ಕೊಂಡಾಗ ಕಟಿಂಗ್ ಮಾಡೋಕ್ಕೂ ಈಸಿ ಆಗುತ್ತೆ. ಓಕೆ, ಇದಾದಮೇಲೆ ಇನ್ನೆಲ್ಲಿ ಯಾವ್ಯಾವ ತೊಗೋಬೇಕಪ್ಪ ಅಂದರೆ ನೆಕ್ಕು, ಶೋಲ್ಡರ್, ಸ್ಲೀವ್, ಆರ್ಮೋಲ್, ಕಂಕಳಿನ ಸುತ್ತ. ನೆಕ್ಕು ಬಂದು ಈ ಸೈಜ್ ಅವ್ರಿಗೆ ಎರಡು ಬರುತ್ತೆ, ಭುಜ ಮೂರು. ಇಲ್ಲಿ ಅಳತೆನೇ ತೊ ಇಲ್ಲ, ಇಲ್ಲೊಂದ್ಸಲ ಅಳತೆ ತೊಗೋಬೋದು, ಇಲ್ಲ ಅಂತಂದರೆ ಕಾಮನ್ ಮೆಜರ್ಮೆಂಟೇ ಬಂದೋಗುತ್ತೆ. ನೆಕ್ಸ್ಟ್ ನಿಮಗೂ ಕೂಡ ಚಾರ್ಟ್ ಕೊಡ್ತೀನಿ ನೋಡಿ. ಈ ರೆಡಿ ಎರಡೂವರೆ ಇದೆ, ಅರ್ಧ ಇಂಚು ಅಟ್ಯಾಚಿಂಗಿಗೆ ಹೋಗುತ್ತೆ, ಮೂರು. ನೆಕ್ಕು ಎರಡು, ಶೋಲ್ಡರ್ ಮೂರು, ಸ್ಲೀವ್ ಹಾರ್ಮೋಲ್ ಕಂಕಳಿನ ಸುತ್ತ ಈ ಸೈಜ್ ಅವ್ರಿಗೆಲ್ಲ ಐದು ಇಂಚೇ ಬರುತ್ತೆ. ಬ್ಯಾಕಲ್ಲಿ ಐದು ಇಂಚ್ ಬರುತ್ತೆ, ಫ್ರಂಟಲ್ಲಿ ಕೂಡ ಐದು ಇಂಚೇ ಬರುತ್ತೆ. ಆಮೇಲೆ ಎರಡನ್ನೂ ಸೇರಿಸಿ ಒಂದು ಸ್ಟ್ರೈಟ್ ಲೈನ್ ಹಾಕಿ. ಓಕೆ, ಈ ಲೈನ್ ಹಾಕ್ಕೋಬೇಕು. ಇದಾದ್ಮೇಲೆ ಇದು ಬ್ಯಾಕಲ್ಲಿ ಒಂದು ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ಒಂದು ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು ಬ್ಯಾಕಲ್ಲಿ ಮಾತ್ರ. ಫ್ರಂಟಲ್ಲಿ ಅರ್ಧ ಇಂಚ್ ಬಿಡಬೇಕು, ಅರ್ಧ ಇಂಚ್ ಇಲ್ಲೂ ಬಿಟ್ಟು ಇಲ್ಲಿ ಅರ್ಧ ಇಂಚು ತಗೊಂಡು ಈ ಎಕ್ಸ್ಟ್ರಾ ಕಟ್ಟಿಂಗ್ನ ಮಾಡ್ಕೋಬೇಕು. ಇದು ಫ್ರಂಟ್ ಸೈಡ್ ಕಂಪಲ್ಸರಿ ಇದು ಮಾಡಲೇಬೇಕು. ಕಾರಣ ಏನಕ್ಕೆ ಗೊತ್ತಾ, ರಿಂಕಲ್ಸ್ ಬರುತ್ತೆ ಮಾಡಲಿಲ್ಲ ಅಂದರೆ. ಅದಕ್ಕೋಸ್ಕರ ಇಲ್ಲಿ ಸುಕ್ ಸುಕ್ ಬಂದ್ಬಿಡುತ್ತಲ್ಲ ಬ್ಲೌಸ್, ಎಷ್ಟೋ ಬ್ಲೌಸ್ಗಳು ನೀವು ನೋಡಿರ್ತೀರಲ್ಲ, ತೋರ್ಸಪ್ಪ ಇಲ್ಲಿ. ಇಲ್ಲಿ ಕೆಲವೊಂದು ಸಲ ಬ್ಲೌಸ್ಗಳು ಹಾಕ್ಕೊಂಡಿರ್ತೀರಾ, ಇಲ್ಲಿ ಬ್ಲೌಸ್ ಹಾಕ್ಕೊಂಡಿರ್ತೀರ, ಹಾಕ್ಕೊಂಡಾದ್ಮೇಲೆ ಇದನ್ನೇನಾದರೂ ಕಟ್ ಮಾಡಲಿಲ್ಲ, ನಾನು ಇವಾಗ ಹಾಕೋದ್ನಲ್ಲ ಎಕ್ಸ್ಟ್ರಾ ಕಟ್ಟಿಂಗು, ನೀವು ಅದು ಮಾಡಲಿಲ್ಲ ಅಂತಂದರೆ ಈ ರೀತಿ ಸುಕ್ ಸುಕ್ ಬರುತ್ತೆ. ನೀವು ಎಷ್ಟೋ ಬ್ಲೌಸ್ಗಳು ಅಲ್ಲಿ ಬೇರೆ ಕಡೆ ಹೊಲ್ಸಿರೋದು ನೋಡಿರ್ಬೋದು, ಈ ರೀತಿ ಸುಕ್ ಬಂದಿರುತ್ತೆ. ಕಟ್ ಮಾಡಿ ಸ್ಲೀವಲ್ಲೋ ಹಾರ್ಮೋಲಲ್ಲೋ ಕಟ್ ಮಾಡಿದ್ರೆ ನೋಡಿ ಎಷ್ಟು ನೀಟಾಗಿ ಕೂತಿದೆ ಅಲ್ಲ, ಈ ರೀತಿನೇ ಕುತ್ಕೋಬೇಕು. ಈ ರೀತಿ ಕುತ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಬ್ಲೌಸು ಕೂಡ ಕಂಫರ್ಟಾಗಿ ಕೂತಿರುತ್ತೆ. ಅದಕ್ಕೋಸ್ಕರ ಕಂಪಲ್ಸರಿ ಈ ಎಕ್ಸ್ಟ್ರಾ ಕಟಿಂಗ್ನ ತೆಗಿಲೇಬೇಕು. ಓಕೆನಾ? ಇದು ಕ್ಲಿಯರಾಗಿ ಅರ್ಥ ಆಯ್ತಲ್ವಾ? ನೆಕ್ಕು ಎರಡು, ಅಡ್ಬೆಂಡ್ ಮಾಡು, ನೆಕ್ಕು ಎರಡು, ಶೋಲ್ಡರ್ ಮೂರು, ಸ್ಲೀವ್ ಹಾರ್ಮೋಲ್ ಸೈಡು ಐದು, ಬ್ಯಾಕಲ್ಲಿ ಒಂದು ಇಂಚು, ಫ್ರಂಟಲ್ಲಿ ಅರ್ಧ ಇಂಚು ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ನೆಕ್ಸ್ಟ್ ಫ್ರಂಟ್ ಡೀಪ್, ಮುಂಭಾಗ ಮುಂಭಾಗ ಫ್ರಂಟ್ ತಗೋಬೇಕು, ಮುಂಭಾಗ ಡೀಪ್ ತಗೋಬೇಕು, ಭುಜದಿಂದ ತಗೋಬೇಕು, ಇಲ್ಲಿಂದ ಹೀಗೆ ಕ್ರಾಸಿಗೆ ತಗೋಬೇಕು. ಎಷ್ಟಿದೆ ಇಲ್ಲಿ ಈ ರೀತಿನೇ ತಗೋಬೇಕು, ಆರಿದೆ, ಅರ್ಧ ಇಂಚ್ ಸೇರಿಸಿದ್ರೆ ಆರೂವರೆ ಆಗತ್ತೆ. ಹೀಗೆ ಭುಜದಿಂದ ಇಲ್ಲಿ ಕೆಳಭಾಗ, ಇಲ್ಲಿ ಫ್ರಂಟ್ ಸೈಡ್ ಮುಂಭಾಗ ಆರೂವರೆ ತಗೋಬೇಕು. ಒಂದು ಸ್ಟ್ರೈಟ್ ಲೈನ್ ಹಾಕಬೇಕು.
ಓಕೆ, ಈ ಥರ ಕಾಣಿಸ್ತಾ ಇದೆ ಅಲ್ಲ, ಈ ರೀತಿ ಲೈನ್ ಹಾಕ್ಕೋಬೇಕು. ಇದರಲ್ಲಿ ರೌಂಡ್ ಶೇಪ್ ತೆಗಿಬೇಕು. ಅರ್ಧ ಇಂಚ್ ಇಟ್ಕೊಂಡು ಈ ರೀತಿ ರೌಂಡ್ ಶೇಪ್ನ ತೆಗಿಬೋದು. ಇದು ಮಾಮೂಲಿ ಇರೋರಿಗೆ ಆಗುತ್ತೆ. ನಮಗೇನಾದರೂ ಫ್ರಂಟಲ್ಲಿ ಎಕ್ಸ್ಟ್ರಾ ಕಟಿಂಗ್ ಬೇಕು ಅಂತಂದರೆ ಇಲ್ಲಿಂದ ಒಂದು ಮೂರು ಇಂಚು ಸ್ಟ್ರೈಟ್ ಬಂದು ಒಂದು ಅರ್ಧ ಇಂಚು ಒಳಗೆ ಹೊರಗೆ ಹೋಗಿ ಈ ರೀತಿ ತಗೋಬೋದು. ರೌಂಡ್ ಶೇಪ್ ಜಾಸ್ತಿ ಬೇಕು ಅಂತ ಅನ್ನೋರಿಗೆ ಮಾತ್ರ, ಓಕೆನಾ? ಇಲ್ಲ ಅಂತಂದರೆ ಮಾಮೂಲಿ ಎರಡು ಎರಡು ಇಂಚು ಒಳಗಡೆನೆ ರೌಂಡ್ ಶೇಪ್ನ ತಕ್ಕೊಂಡು ಹಾಕ್ಕೊಳ್ಳಿ. Okay, next back deep. Back deep ಎಷ್ಟಿದೆ? ಇಲ್ಲಿಂದ ಹೀಗೆ ಎಷ್ಟಿದೆ ನೋಡಿ, ಏಳಿದೆ ಕಾಣಿಸ್ತಾ ಇದೆಯಲ್ಲ, ಈ ರೀತಿನೇ ತಗೋಬೇಕು. ಏಳಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಏಳುವರೆ. ಬ್ಯಾಕ್ ಡೀಪು ಇಲ್ಲಿಂದಲೇ ಎರಡು ಇಟ್ಕೊಂಡಿರ್ತೀವಲ್ಲ, ಇಲ್ಲಿಂದಲೇ ತಗೋಬೇಕು. ಏಳಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಏಳುವರೆನ ತಗೋಬೇಕು. ಕ್ಲಿಯರ್ ಆಯ್ತಲ್ಲ ಇದು ಕೂಡ? ಹೀಗೆ ಇಲ್ಲಿ ಅರ್ಧ ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತಗೋಬೋದು. ಇಲ್ಲ ನಮಗೆ ಇದರಲ್ಲೂ ಕೂಡ ಬ್ಯಾಕಲ್ಲಿ ಬ್ರಾಡ್ ರೌಂಡ್ ಶೇಪ್ ಬೇಕು ಅಂತಂದರೆ ಇಲ್ಲಿಂದ ಮೂರು ಇಂಚು ಸ್ಟ್ರೈಟ್ ಬಂದು ಒಂದು ಅರ್ಧ ಇಂಚು ಹೊರಗೆ ಹೋಗಿ ಈ ರೀತಿ ರೌಂಡ್ ಶೇಪ್ನ ತೆಗಿಬೇಕು. ಅಗಲ ಬೇಕು ಅಂತ ಅಂದರೆ ಮಾತ್ರ, ಇಲ್ಲ ಅಂತಂದರೆ ಮಾಮೂಲಿ ರೌಂಡ್ ಶೇಪೇ ಸಾಕು ಅಂತೇಳಿ ಇದ್ದರೆ ಇದ್ರೊಳಗಡೆನೆ ತೆಗಿಬೋದು. ಆಮೇಲೆ ಇಲ್ಲ ಡೀಪ್ ಬೇಕು ಅಂದರೆ ಹತ್ತು ಇಂಚ್ ಇಟ್ಕೊಂಡು ಒಂಬತ್ತು ಎಂಟು ಎಷ್ಟಾದರೂ ಇಟ್ಕೊಳ್ಳಿ, ಹಾಕೊಳ್ಳೋರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಮೀಡಿಯಮ್ ಆಂಟಿ ಸೈಜಲ್ಲಿ ಹೊಲಿತಾ ಇರೋದು. ಡೀಪ್ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಡೀಪ್ ಕಮ್ಮಿ ಇರೋದನ್ನ ತೋರಿಸ್ತಾ ಇರೋದು. ಇಲ್ಲ ಅಂತಂದರೆ ಜಾಸ್ತಿ ಬೇಕು ಅನ್ನೋರು ನಿಮ್ಮ ನಿಮಗೆ ಡೀಪ್ ಎಷ್ಟಿರುತ್ತೆ ನಿಮ್ಮ ನಿಮ್ಮ ಅಳತೆದು ತಗೊಂಡು ನೀವು ಹಾಕ್ಕೋಬೋದು. ಓಕೆನಾ? ಇಷ್ಟು ಕ್ಲಿಯರ್ ಆಯ್ತಲ್ವಾ? ನೆಕ್ಸ್ಟು ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ, ಮೊದಲನೇ ಉಕ್ಸಿ, ಇದನ್ನ ಪಟ್ಟಿ ಪೀಸ್ ಅಂತಾರೆ. ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನ ಹೊರಗೆ ನೋಡಿ ಎಷ್ಟಿದೆ, ನಾಲ್ಕಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ನಾಲ್ಕೂವರೆ. ಎಲ್ಲಿ ಇಲ್ಲಿ ಕೆಳಗೆ ಭಾಗ ತಗೋಬೇಕು, ಫ್ರಂಟ್ ಕ್ಲೋಸ್ ಆಗಿರುತ್ತಲ್ಲ, ಇಲ್ಲಿ ನಾಲ್ಕೂವರೆನ ತಗೋಬೇಕು. ಓಕೆ, ಅದಾದಮೇಲೆ ಫ್ರಂಟ್ ಲೆಂತ್ ಭುಜದಿಂದ ಸೆಂಟರ್ ಡಾಟ್ ಹಿಡ್ದಿರ್ತೀವಲ್ಲ ಇಲ್ಲಿವರೆಗೂ ತಗೋಬೇಕು. ಭುಜದಿಂದ ಈ ಭಾಗ ಎಷ್ಟಿದೆ ರೆಡಿ, ಹನ್ನೆರಡಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಹನ್ನೆರಡುವರೆ. ಪ್ರತಿ ಒಂದು ಇದಕ್ಕೂ ಅರ್ಧ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಇದನ್ನೆಲ್ಲಪ್ಪ ತಗೋಬೇಕು, ಇಲ್ಲಿ ತಗೊಳ್ಳಿ, ಇಲ್ಲಿಂದ ಇಲ್ಲಿ ಹನ್ನೆರಡುವರೆ. ಸೆಂಟ್ರಲ್ ಏನು ಬೇಡ, ಎರಡು ತಗೊಂಡಿರ್ತೀರಲ್ಲ ಇಲ್ಲಿ ಮುಂದೆ ಇಟ್ಕೊಂಡ್ರೆ ಸಾಕು. ರೆಡಿ ಹನ್ನೆರಡಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಹನ್ನೆರಡುವರೆ. ಓಕೆನಾ? ಇದಾದ್ಮೇಲೆ ಕೆಳಭಾಗ ಅಟ್ಯಾಚಿಂಗ್ ಹತ್ರ ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನ ಹೊರಗೆ ಇಲ್ಲಿವರೆಗೂ ಎಷ್ಟಿದೆ, ಆರೂವರೆ ಇದೆ. ಅರ್ಧ ಇಂಚ್ ಸೇರಿಸಿದ್ರೆ ಎಷ್ಟಾಗುತ್ತೆ, ಏಳು ಇಂಚ್ ಆಗುತ್ತೆ. ಈ ಭಾಗ ಆರೂವರೆ ರೆಡಿ ಇದೆ. ಅರ್ಧ ಇಂಚ್ ಸೇರಿಸಿ ಏಳು ಇಂಚಿಗೆ ಒಂದು ಚುಕ್ಕಿ ಇಟ್ಕೊಳ್ಳಿ. ಓಕೆನಾ? ಇಲ್ಲೊಂದು ಚುಕ್ಕಿ, ಇಲ್ಲೊಂದು ಚುಕ್ಕಿ, ಇಲ್ಲೊಂದು ಚುಕ್ಕಿ, ಮೂರು ಚುಕ್ಕಿ ಇಟ್ಕೊಂಡು ಈ ಮೂರು ಚುಕ್ಕಿನ ಸೇರಿಸಿದ್ರೆ ಫ್ರಂಟ್ ಹೊಲಿಯೋದು ಕಂಪ್ಲೀಟ್ ಆಗುತ್ತೆ. ಕೆಳಗಡೆ ಬರಬೇಕು, ಹಿಂಗೆಲ್ಲೂ ಬಿಡೋಕೆ ಹೋಗ್ಬೇಡಿ, ಇಲ್ಲಿಂದಲೇ ತಗೋಬೇಕು. ಇದೆಲ್ಲ ಈ ಭಾಗ ಇಲ್ಲಿ ಮೂರನ್ನು ಸೇರಿಸಿದ್ರೆ ಫ್ರೆ ಇದು ಬ್ಲೌಸ್ದು ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯಿತು. ಅದಾದಮೇಲೆ ಡಾಟ್ ಮಾರ್ಕು, ಪಟ್ಟಿ ಪೀಸ್ ಎಲ್ಲ ಬರುತ್ತೆ. ಇದು ಹಾಗಿದೆಯಲ್ವ, ಇದನ್ನು ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ನಿಮಗೆ ನಾನು ತೋರಿಸ್ಕೊಡ್ತೀನಿ. ಫಸ್ಟ್ ಯಾವ್ದು ಕಟ್ ಮಾಡಬೇಕಪ್ಪ ಅಂತಂದರೆ ಇದನ್ನು ಫಸ್ಟು ತಗೊಳ್ಳಿ, ಇದನ್ನು ಕಂಪ್ಲೀಟಾಗಿ ಕಟ್ ಮಾಡ್ಕೊಂಬಿಡಿ. ಓಕೆನಾ? ಅದಾದಮೇಲೆ ಫ್ರಂಟ್ ಡೀಪು ಒಟ್ಟಿಗೆನೆ, ಫ್ರಂಟ್ ಡೀಪು ಬ್ಯಾಕ್ ಡೀಪು ಒಟ್ಟಿಗೆನೆ ತಗೊಳ್ಳಿ. ಹೀಗೆ ಫ್ರಂಟು ಡೀಪು ಬ್ಯಾಕ್ ಡೀಪು ಒಂದೇ ಸಲ ಬರಬೇಕು. ರೌಂಡ್ ಶೇಪು ಚೆನ್ನಾಗಿ ಕಲ್ತ್ಕೊಳ್ಳಿ ಆಯಿತಾ. ಆ್ಯಕ್ಚುಲಿ ಬ್ಲೌಸ್ ಕಲಿಯೋಕ್ಕಿಂತ ಮುಂಚೆ ನಾನು ಫಸ್ಟೇ ಯಾವುದೇ ನಮ್ಮ ಇನ್ನೊಂದು ಎರಡು ಚಾನಲ್ಲು ಅಷ್ಟೇ ಬ್ಲೌಸ್ ಕಲಿಯೋಕ್ಕಿಂತ ಮುಂಚೆ ಚಿಮ್ಮೀಸೇ ಹೇಳ್ಕೊಟ್ಟಿರೋದು. ಕಾರಣ ರೌಂಡ್ ಶೇಪ್ ತೆಗಿಲಿ ಅಂತ. ಕೆಲವರು ಕಲ್ತಿರ್ತವ್ರಿಗೆ ಬ್ಲೌಸ್ ಕಲೀಲಿ ಅಂತ ಹಾಕಿರೋದಷ್ಟೇ. ನೆಕ್ಸ್ಟು ಭುಜನ ಓಪನ್ ಮಾಡಿಕೊಂಡು ಇಲ್ಲಿಂದ ತಗೊಳ್ಳಿ. ರೌಂಡ್ ಶೇಪು ಕಂಪಲ್ಸರಿ ಬರಬೇಕು. ಬರೋವರೆಗೂ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಮ್ಯಾಮ್ ನಮ್ಮ ಹತ್ರ ಮಿಷನ್ ಇಲ್ಲ ಹೊಲಿಯೋಣ ಅಂದರೆ ಕಟಿಂಗ್ ಕಲಿತು ಅಂತಂದರೆ ಕಟಿಂಗ್ ಕಲಿಯೋಕ್ಕೇನಂತೆ ಅಲ್ವಾ? ದಿನ ಪೇಪರ್ ತೊಗೊಳ್ಳಿ, ಪೇಪರ್ ಕಟಿಂಗ್ ಮಾಡಿರಿ. ಬ್ಲೌಸ್ ಕಟಿಂಗ್ ಬಂತು ಅಂದರೆ ಯಾವತ್ತಾರ ಒಂದಿನ ಮಿಷನ್ ತೊಗೊಂಡಾಗ ಪಟ್ಟಂತ ಈಸಿ ಆಗುತ್ತಾ? ಹಾಗಾಗಿ ಕಟಿಂಗ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನಿಮಗೆ ಬಂತು ಅನ್ನೋ ಕಾನ್ಫಿಡೆನ್ಸ್ ಬಂದಮೇಲೆ ನೀವೇ ಮಿಷನ್ ಕೊಡಿಸ್ರಿ ಅಂತ ಮನೆಯವ್ರನ್ನ ಕೇಳಿ ತೊಗೊತೀರಾ. ಓಕೆ, ಇದು ಯಾವ ಪೀಸು ವೇಸ್ಟ್ ಅಲ್ಲ. ಇದೆಲ್ಲ ಬ್ಲೌಸ್ ಪೇಪರ್ ಅಂತ ಫೀಲ್ ಮಾಡ್ಕೋಬೇಡಿ, ಬ್ಲೌಸ್ ಪೀಸ್ ಅಂತ ಫೀಲ್ ಮಾಡಿಕೊಂಡೆ ಇದನ್ನು ಕಟ್ ಮಾಡ್ಕೊಳ್ಳಿ. ಆವಾಗ ರೌಂಡ್ ಶೇಪು ಚೆನ್ನಾಗಿ ಬರುತ್ತೆ. ಓಕೆ, ಇಷ್ಟೆಲ್ಲ ಕ್ಲಿಯರ್ ಆಯ್ತಲ್ವಾ? ಎಷ್ಟು ನೀಟಾಗಿ ಬಂದಿದೆ ನೋಡಿ ರೌಂಡ್ ಶೇಪು. ಸ್ವಲ್ಪ ಬ್ರಾಡ್ ರೌಂಡ್ ಶೇಪ್ ಬಂದಿದೆ. ಇಲ್ಲೂ ಅಷ್ಟೇ ವಿ ಬಂದಿದೆ. ಇದಾದಮೇಲೆ ಬ್ಯಾಕ್ ಇದು ಅಷ್ಟೇ ಮಾಮೂಲಿ ರೌಂಡ್ ಶೇಪ್ಗಿಂತ ಸ್ವಲ್ಪ ಬ್ರಾಡ್ ಬಂದಿದೆ. ನಿಮಗೆ ಬೇಕು ಅಂದರೆ ಮಾಮೂಲಿ ರೌಂಡ್ ಶೇಪ್ ಅದು ತೊಗೋಬೋದು. ಇನ್ನು ಡೀಪ್ ಬೇಕು, ಡೀಪ್ ಇನ್ನು ಬ್ರಾಡ್ ಬೇಕು ಅಂದರೆ ತೊಗೋಬೋದು. ಓಕೆನಾ? ಇದು ಕ್ಲಿಯರ್ ಆಯಿತಾ? Next dot mark. Dot mark ಹೆಂಗಪ್ಪ ಹಾಕಬೇಕು ಅಂತಂದರೆ ಇಲ್ಲಿ ಇದೆಯಲ್ಲಪ್ಪ, ನಾಲ್ಕೂವರೆ ತೊಗೊಂಡಿದ್ದೀವಲ್ಲ, ಅರ್ಧ ಮಾಡ್ಕೋಬೇಕು. ಅರ್ಧ ಮಾಡ್ಕೊಂಡ್ರೆ ಎಷ್ಟಾಗತ್ತೆ? ಎರಡು ಕಾಲು ಆಗತ್ತೆ. ಅದಾದಮೇಲೆ ಎರಡು ಇಂಚ್ ಇಟ್ಕೊಳ್ಳಿ. ಈ ರೀತಿ ಲೈನ್ ಹಾಕಿ. ಓಕೆನಾ? ಎರಡು ಇಂಚು ಲೈನ್ ಹಾಕ್ಕೊಂಡಾಗ ಇದು ಸೆಂಟರ್ ಡಾಟ್ ಇರುತ್ತೆ. ಇಲ್ಲಿಂದ ಇಲ್ಲಿ ಮೂರುವರೆ ಬರುತ್ತೆ. ಓಕೆ, ಮೂರುವರೆ ತಗೊಂಡು ಮುಂದಕ್ಕೆ ನೀವು ಎರಡು ಇಂಚ್ ಇಟ್ಕೊಳ್ಳಿ. ಈ ಸೈಜ್ ಅವ್ರಿಗೆ, ದಪ್ಪ ಇರೋರಿಗೆ ಚೇಂಜ್ ಆಗುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಹೇಳ್ಕೊಡ್ತೀನಿ. ಮೇಲೂ ಕೂಡ ಎರಡು ಇಂಚ್ ಇಟ್ಕೊಂಡು ಈ ರೀತಿ ಲೈನ್ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಒಂದು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಅದ್ರ ಮುಂದಕ್ಕೂ ಒಂದು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ.
ಈ ರೀತಿ ಲೈನ್ ಹಾಕ್ಕೊಂಡು ಕೋನ್ ಥರ ಮಾಡ್ಕೊಳ್ಳಿ. ಅವಾಗ ನಿಮಗೆ ಡಾಟ್ ಹಿಡಿಯೋಕ್ಕೂ ಈಸಿ ಆಗುತ್ತೆ, ನಿಮ್ಗೆ ಮಾರ್ಕ್ ಹಾಕೋಕ್ಕೂ ಈಸಿ ಆಗುತ್ತೆ. ಟೋಟಲ್ ಈ ಸೆಂಟರ್ದು ಈ ಭಾಗ ಈ ಈ ಮೆಜರ್ಮೆಂಟರ್ಗೆ ಟೆನ್ ಬಂದಿದೆ. ನಿಮ್ಮ ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಸೆಂಟರ್ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ತಗೋಬೇಕಾಗತ್ತೆ. ಇಲ್ಲ ಅದು ಗೊತ್ತಾಗಲ್ಲ ಅಂದರೆ ಇದನ್ನು ಫಾಲೋ ಮಾಡಿ, ಅದು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ಕೊಡ್ತೀನಿ. ಇದನ್ನು ನೀಟಾಗಿ ಮಾಡಿಕೊಂಡ್ರೆ ನಿಮ್ಗೆ ಬಂದೋಗುತ್ತೆ. ಲಾಸ್ಟಲ್ಲಿ ಎರಡು ಇಂಚ್ ಇಟ್ಕೊಂಡು ನಾಲ್ಕೂವರೆ ತಗೊಳ್ಳಿ. ಈ ಲಾಸ್ಟಿಂದ ಇಲ್ಲಿ ನಾಲ್ಕೂವರೆ. ಈಗ ಒಂದು ಕೆಲಸ ಮಾಡಿ, ಈ ರೀತಿ ಟೇಪ್ ಇಟ್ಕೊಳ್ಳಿ, ಓಕೆನಾ? ಟೇಪು ಸ್ಟ್ರೈಟ್ ಬರೋ ಬದಲು ಇಲ್ಲೊಂದು ಪಾಯಿಂಟ್ ಈ ಸೈಡ್ ತಗೊಂಡು ಇದನ್ನು ಕ್ರಾಸಿಗೆ ತಗೊಳ್ಳಿ, ಆವಾಗ ಕರೆಕ್ಟಾಗಿ ಬಂದೋಗುತ್ತೆ, ಓಕೆನಾ? ಅದಾದಮೇಲೆ ನೆಕ್ಸ್ಟ್ ಎಲ್ಲಪ್ಪ ಅಂತಂದರೆ ಈ ಡಾಟ್ ಮಾರ್ಕ್ ಹಾಕಿರ್ತೀರಲ್ಲ, ಈ ಡಾಟ್ ಮಾರ್ಕಿಂದ ಒಂದು ಇಂಚು ಹೊರಗೆ ತಗೊಂಡು ಈ ಲೈನ್ ಹಾಕಿ. ಈ ಲೈನಲ್ಲಿ ಹಿಂಗೆ ಇಟ್ಕೊಳ್ಳಿ. ಈ ನೋಡಿದ್ರೆ ಸ್ಟ್ರೈಟ್ ಲೈನ್ ಬಂದಿರಬೇಕು. ಅದನ್ನು ಮೂರು ಇಂಚಿಗೆ ಮೇಲಕ್ಕೆ ತಗೊಳ್ಳಿ. ನೋಡಿ, ಇಷ್ಟೇ ಡಾಟ್ ಮಾರ್ಕ್. ಎಷ್ಟು ಈಸಿ ಅಲ್ಲ? ಇದನ್ನು ಮಾಡಿ ಆರಾಮಾಗಿ ನಿಮ್ಗೆ ನೀವು ಇದೊಂದು ಈ ವಿಡಿಯೋ ನೋಡೋದ್ರೊಳಗೆ ಪೇಪರ್ ಕಟ್ಟಿಂಗ್ ಕಲಿಬೇಕು. ನೆಕ್ಸ್ಟ್ ವಿಡಿಯೋದಲ್ಲೇ ಬಟ್ಟೆ ಕಟಿಂಗ್ ಮಾಡಬೇಕು, ಮತ್ತು ಈ ಕಡೆನೂ ಹಾಕ್ಕೋಬೇಕು, ಸೇಮೇನೆ. ಓಕೆ, ಇದು ಅರ್ಥ ಆಯ್ತಾ? ಕ್ಲಿಯರ್ ಆಯಿತಾ? ನೆಕ್ಸ್ಟ್ ಈ ಪೀಸ್ ಮಿಕ್ಕಿದೆಯಲ್ರೋ ಬ್ಲೌಸ್ ಪೀಸಲ್ಲೂ ಅಷ್ಟೇ, ಈ ಪೀಸಲ್ಲೇ ಪಟ್ಟಿ ಪೀಸ್ನ ಮಾಡ್ಕೋಬೇಕು. ಈ ಪೀಸಲ್ಲಿ ಈ ಎರಡು ಪೀಸ್ ಇರುತ್ತಲ್ಲ, ವೇಸ್ಟ್ ಅಂತ ಎಸಿಬಾರ್ದು. ಈ ಪೀಸಲ್ಲಿ ಪಟ್ಟಿ ಪೀಸ್ ಮಾಡ್ಕೋಬೇಕು. ಎಷ್ಟಪ್ಪ ಬೇಕು ಅಂದರೆ ಕಾಮನ್ನಾಗಿ ಎಲ್ಲರಿಗೂ ಮೂರುವರೆ ಬರುತ್ತೆ ಇಲ್ಲ ಫಸ್ಟು. ಅದಾದಮೇಲೆ ಉದ್ದ ಈ ಸೈಜ್ ನಿಮ್ಮ ಚೆಸ್ಟ್ ಮೆಜರ್ಮೆಂಟಿಗಿಂತ ಒಂದು ಇಂಚು ಕಮ್ಮಿ ತಗೊಳ್ಳಿ. ಟೋಟಲ್ ಮೆಜರ್ಮೆಂಟು ಹನ್ನೊಂದಿದೆ, ನಾವು ಹತ್ತು ಇಂಚು ಇಟ್ಕೊಂಡ್ರೆ ಸಾಕಾಗತ್ತೆ, ಓಕೆನಾ? ಇಲ್ಲಿಂದ ಮೂರು ಇಂಚು, ಲಾಸ್ಟಲ್ಲಿ ಮೂರು, ಸ್ಟಾರ್ಟಿಂಗಲ್ಲಿ ಮೂರುವರೆ. ಅದಾದಮೇಲೆ ಎರಡು ಇಂಚು ತೊಗೊಂಡು ಒಂದು ಚುಕ್ಕಿ ಇಟ್ಕೊಂಡು ಅದ್ರ ಮೇಲೆ ಒಂದು ಮೂರು ಇಂಚು ತಗೊಳ್ಳಿ, ಓಕೆನಾ? ಈ ರೀತಿ ಪಟ್ಟಿಗೆ ಮಾರ್ಕ್ ಹಾಕಿ. ನೀವು ಏನೂ ಓದಿಲ್ಲ ಅಂದ್ರೂ ನಾನು ವಿಡಿಯೋ ನೋಡಿದ್ರೆ ಸಾಕು, ನೀವು ಆರಾಮಾಗಿ ಅರ್ಥ ಮಾಡ್ಕೊಂಡು ಬ್ಲೌಸ್ನ ಕಲಿಬೋದು. ನೋಡಿ, ಮೂರುವರೆ, ಮೂರು, ಮೂರು, ಎಷ್ಟು ನೀಟಾಗಿ ಬಂತಲ್ಲ. ಈ ಶೇಪು ಕಂಪಲ್ಸರಿ ಬರಬೇಕು. ಇದನ್ನು ಪಟ್ಟಿ ಪೀಸ್ ಅಂತಾರೆ. ನೋಡಿ, ಇದನ್ನು ಕಟ್ ಮಾಡ್ಕೊಳ್ಳಿ. ಈ ಪೀಸು ನೀವು ಒಂದು ಎರಡು ಮೂರು ಪೀಸ್ನ ಕಟ್ ಮಾಡಿ, ಟೋಟಲ್ ಆರು ಪೀಸ್ ಬೇಕಿದು. ಈ ರೀತಿ ಕರೆಕ್ಟಾಗಿ ಶೇಪು ಕಂಪಲ್ಸರಿ ಬರಬೇಕು. ಕಾಣಿಸ್ತಿದೆಯಲ್ಲ? ಈ ಶೇಪ್ ಬಂದ್ರೇ ನಿಮಗೆ ಬ್ಲೌಸು ನೀಟಾಗಿ ಕುತ್ಕೊಳ್ಳೋದು. ಇದಾದಮೇಲೆ ನೆಕ್ಸ್ಟ್ ಈ ಪೀಸು ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದರಲ್ಲೇ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಬರುತ್ತೆ. ಇದು ಎರಡು ಇಂಚು ಬಟ್ಟೆ ಎಂಬತ್ತು ಸೆಂಟಿಮೀಟ್ರ್ ಕಡಿಮೆ ಇದ್ದಾಗ ನಾವು ಹೇಗೆ ಮಾಡಬೇಕು ಅನ್ನೋದು ಕೂಡ ಇದರಲ್ಲಿ ತೋರಿಸ್ತಾ ಇರೋದು. ಇದರಲ್ಲಿ ಎರಡು ಇಂಚಿದೆ ಅಲ್ಲ, ಇದನ್ನು ಸ್ಟ್ರೈಟ್ ಹಾಕ್ಕೊಂಡು ಉಕ್ಸ್ಪಟ್ಟಿ ಎರಡು ಇಂಚ್ ಬಂದಿರಬೇಕು. ಇದು ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊಳ್ಳೋಣ. ಓಕೆ, ಪೇಪರ್ ವೇಸ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾ ಇಲ್ಲ ನಾನು, ಬೇರೆ ಪೇಪರಲ್ಲಿ ಮಾಡಿಸ್ಬೋದು. ಆದರೆ ಬಟ್ಟೆಯಲ್ಲಿ ಈ ಈ ಪೀಸಲ್ಲೇ ನೀವು ಮಾಡಬೇಕು, ಅದಕ್ಕೋಸ್ಕರನೇ ಈ ಪೇಪರಲ್ಲೇ ಮಾಡಿಸ್ತಾ ಇರೋದು ನಾನು. ಮತ್ತು ಬೇರೆ ಪೇಪರಲ್ಲಿ ಮಾಡಿಸಿದ್ರೆ ಮತ್ತೆ ಅದ್ರಲ್ಲಿ ಬೇರೆ ಬಟ್ಟೆ ಹುಡುಕ್ಬೇಕಾಗತ್ತೆ ನೀವು, ಅದಕ್ಕೋಸ್ಕರ ನಾನು ಈ ಪೇಪರಲ್ಲೇ ಮಾಡಿಸ್ತಾ ಇರೋದು. ಇದರಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇದನ್ನು ಸ್ಟ್ರೈಟ್ ಕಟ್ ಮಾಡಿಕೊಂಡು ಉಕ್ಸ್ ಪಟ್ಟಿಗೆ ತಗೊಳ್ಳಿ. ಓಕೆನಾ? ಉಕ್ಸ್ ಪಟ್ಟಿ ಎಷ್ಟಪ್ಪ ಇರಬೇಕು? ಎರಡು, ಉದ್ದ ಬಂದು ಎಂಟು ಇಂಚು, ಅಗಲ ಎರಡು, ಉದ್ದ ಬಂದು ಎಂಟು. ಇದು ಬಂದು ಎರಡು ಬರುತ್ತೆ, ಹಾಗಾಗಿ ಇದು ಬೇಡ, ಬೇರೆ ಪೀಸಲ್ಲಿ ಎರಡೂವರೆ ಎಂಟನ್ನ ತಗೊಳ್ಳೋಣ. ಓಕೆನಾ? ಇದು ಎರಡೂವರೆ ಎಂಟು ಇದೇ ಥರದ್ದು ಕಟ್ ಮಾಡ್ಕೊತೀರಲ್ಲ, ಈ ಪೀಸು ಕ್ರಾಸ್ ಪಟ್ಟಿ ಮಾಡೋಕ್ಕೆ ಬೇಕು, ಅದಕ್ಕೆ ಇಟ್ಟಿರೋದು. ಎರಡು ಉದ್ದ ಬಂದು ಎಂಟು ಉಕ್ಸ್ ಪಟ್ಟಿ, ಎರಡೂವರೆ ಉದ್ದ ಬಂದು ಎಂಟು ಕಾಜಾ ಪಟ್ಟಿ. ಓಕೆನಾ? ಇದರಲ್ಲಿ ಕ್ರಾಸ್ ಪಟ್ಟಿ ಮಾಡಬೇಕು. ಯಾವುದಪ್ಪ ಕ್ರಾಸ್ ಪಟ್ಟಿ? ನೆಕ್ಕಿಗೆ ಫೋಲ್ಡ್ ಮಾಡಿ ಎಮ್ಮಿಂಗೆಲ್ಲ ಮಾಡ್ತೀರಲ್ಲ ಆ ಪೀಸು. ಹೆಂಗಪ್ಪ ಮಾಡಬೇಕು ಅಂದರೆ ಈ ರೀತಿ ಇಟ್ಕೊಂಡು ಕಡಿಮೆ ಬಟ್ಟೆ ಇದ್ದರೂ ಕೂಡ ನಾವು ಅಡ್ಜಸ್ಟ್ ಮಾಡಿ ನಾವು ಹೊಲಿಬೇಕು. ಯಾಕಂದರೆ ಫಸ್ಟೇನೆ ಜಾಸ್ತಿ ಜಾಸ್ತಿ ತೊಗೊಂಡು ವೇಸ್ಟ್ ಮಾಡಬಾರ್ದಲ್ರೋ, ಅದಕ್ಕೆ. ಆದರೆ ಹೊಸ್ದಾಗಿ ಕಲಿಯೋರು ಒಂದು ಮೀಟ್ರ್ ತೊಗೊಂಡೇ ಮಾಡಿ, ವೇಸ್ಟ್ ಆಗುತ್ತೆ ಅಂತ ಫಸ್ಟೇ ನಾವು ಅಂದ್ಕೊಂಬಿಟ್ರೆ ಕಲಿಯೋಕ್ಕಾಗಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಇದನ್ನು ಇದಿಲ್ದವರು ಕೂಡ ಇದನ್ನು ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಮಾಡ್ತಾ ಇರೋದು. ಮನೇಲಿ ಕುಂಕುಮ ಕೊಟ್ಟರೆ ಬ್ಲೌಸ್ ಪೀಸ್ಗಳಿರುತ್ತೆ, ಅದು ತಗೊಳ್ಳಿ, ಕಟ್ ಮಾಡಿ ಹೊಲ್ಕೊಳ್ಳಿ. ಒಂದು ಎರಡು ಕೆಟ್ಟರು ಪರವಾಗಿಲ್ಲ, ಮೂರನೇ ಸರಿ ಬರಲೇಬೇಕಲ್ಲ. ಈ ರೀತಿ ಕಟ್ ಮಾಡಿ ನೋಡಿ. ಬಟ್ಟೆ ಜಾಸ್ತಿ ಇದ್ದಾಗ ನಾನು ಬಟ್ಟೆ ಕಟ್ ಮಾಡ್ಬೇಕಾದ್ರೆ ತೋರಿಸ್ತೀನಿ, ಈ ಥರನೂ ಪ್ರಾಕ್ಟೀಸ್ ಮಾಡಿ. ಬಟ್ಟೆ ಇಲ್ದಾಗ ಈ ಥರದ್ದು ಬೇಕಾಗುತ್ತೆ, ಬಟ್ಟೆ ಜಾಸ್ತಿ ಬಟ್ಟೆ ಇದ್ದಾಗ ಹೆಂಗೆ ಮಾಡಬೇಕು ಅನ್ನೋದು ಕೂಡ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಕ್ರಾಸ್ ಪಟ್ಟಿ, ಕ್ರಾಸ್ ಪಟ್ಟಿನೇ ಬಂದಿರಬೇಕು. ಓಕೆನಾ? ಈ ರೀತಿ ಈ ರೀತಿ ಎಲ್ಲ ಪೀಸನ್ನು ಕಟ್ ಮಾಡ್ಕೋಬೇಕು ನೋಡಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ಮುಗೀತು. ಆದರೆ ಹೊಲಿಬೇಕು, ಇವೆಲ್ಲ ಕಟಿಂಗ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಹೀಗೆ ಬರುತ್ತೆ. ಹೊಲಿಬೇಕಾದ್ರೆ ನಾನು ವಿ ಶೇಪಲ್ಲಿ ಈ ರೀತಿ ಬರಬೇಕು, ಅದು ಹೊಲಿಬೇಕಾದ್ರೆ ಹೇಳ್ಕೊಡ್ತೀನಿ. ಇದೆಲ್ಲ ಕಟಿಂಗ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಆಯಿತಾ. ಕಟಿಂಗ್ ಬಂತು ಅಂತಂದರೆ ನಿಮ್ಗೆ ಅರ್ಧ ಸ್ಟಿಚಿಂಗ್ ಬಂತು ಅಂತಲೇ ಅರ್ಥ. ಓಕೆ, ಇವಾಗ ಇದೆಲ್ಲ ಕಂಪ್ಲೀಟ್ ಆಯ್ತಲ್ವಾ? ಓಕೆ, ನೋಡಿದ್ರಲ್ವಾ ಯಾವ ರೀತಿ ಕಟ್ ಮಾಡ್ಕೋಬೇಕು, ಬ್ಲೌ ಪೇಪರ್ ಕಟಿಂಗ್ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅಂತೇಳಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಸ್ಲೀವ್ ಕಟಿಂಗು ಇದ್ರೊಳಗಡೆ ಹೇಳ್ಕೊಟ್ರೆ ಅರ್ಥ ಆಗಲ್ಲ, ಅದಕ್ಕೆ ಸ್ಲೀವ್ ಕಟಿಂಗ್ ಸಪ್ರೇಟ್ ವೀಡಿಯೋನ ಪೇಪರಲ್ಲಿ ನಾಲ್ಕೈದು ಸಲ ನಿಧಾನಕ್ಕೆ ಹೇಳ್ಕೊಡ್ತೀನಿ. ಯಾಕೆಂದರೆ ಬ ಬಾಡಿ ಕಟ್ ಇಷ್ಟೊಂದು ಕಟಿಂಗ್ ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮ್ಗೆ ಅರ್ಧ, ಹೊಸಬ್ರಿಗೆ ಬಾಡಿ ಕಟಿಂಗ್ ಅರ್ಥ ಮಾಡ್ಕೊಳ್ಳೋಕೆ ಸಾಕಾಗಿರುತ್ತೆ. ಅದ್ರ ಜೊತೆಗೆ sleeve cutting ಹೇಳ್ಕೊಟ್ರೆ ಅಯ್ಯೋ ನಮ್ಗೆ ಇದು ಗೊತ್ತೇ ಆಗಲ್ಲ, ಬೇಡಪ್ಪ ಇದು ನಮ್ಗೆ ಸವಾಸನೆ ಬೇಡ, ಬ್ಲೌಸ್ ಸವಾಸ ಅಂತೇಳಿ ಕೈ ಬಿಟ್ಬಿಡ್ತಾರೆ. ಅದಕ್ಕೇ ಇಷ್ಟು ಮಾತ್ರ ಹೇಳ್ಕೊಟ್ಟಿದ್ದೀನಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇದಾದಮೇಲೆ ನಾಳೆ ಬಂದು sleeve cutting ವೀಡಿಯೋನ ಖಂಡಿತ ಹಾಕ್ತೀನಿ, ಅದು ನೋಡಿಕೊಂಡು ನೀವು ಕಟಿಂಗ್ನ ಪ್ರಾಕ್ಟೀಸ್ ಮಾಡಿರಿ. ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ, ಆರಾಮಾಗಿ ಓ ಇಷ್ಟು ಈಸಿನಾ ಸ್ಲೀವು ಅಂತ ಅನ್ಬೇಕು, ಆ ರೀತಿ ಹೇಳ್ಕೊಡ್ತೀನಿ. ಅದಾದಮೇಲೆ ಬಟ್ಟೆ ಕಟಿಂಗ್ ಹೋಗೋಣ.
ಕಟಿಂಗು, ಅದಾದಮೇಲೆ ಸ್ಟಿಚಿಂಗು, ಅದು ಮುಗಿಯೋದ್ರೊಳಗಡೆ ನೀವು ಆರಾಮಾಗಿ ನೀವು ನಿಮ್ಮ ನೀವು ಬ್ಲೌಸ್ನ ಹೊಲ್ಕೋಬೋದು. ಮಿಷನ್ ಇಲ್ಲದೆ ಕಲ್ತಿದ್ದೀನಿ ರೀ, ನನಗೆ ಮಿಷನ್ ತಂದ್ಕೊಡಿ ಅಂತೇಳಿ ಮಿಷನ್ ತರಿಸ್ಕೊಳ್ಳೋ ರೇಂಜಿಗೆ ನಾವು ಹೇಳ್ಕೊಡ್ತೀವಿ, ಆಯಿತಾ? ಸರಿ ಕಣ್ರು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.